ನರೇಂದ್ರ ಮೋದಿ ಅವರು ಇದರಲ್ಲಿ ಭಾಷಣ ಮಾಡುವಾಗ ಆ ಅಧಿವೇಶನದಲ್ಲಿ ಭಾಷಣ ಮಾಡುವಾಗ ಒಂದು ಕತೆ ಹೇಳಿದ್ರು ಮೂರು ಜನ ಫ್ರೆಂಡ್ಸ್ ಸೇರ್ಕೊಂಡು ಹುಲಿ ಬೇಟೆ ಆಡೋಣ ಅಂತ ಕಾಡ್ ಹೋಗ್ತಾರಂತೆ ಬಂದುಕ್ಕೆಲ್ಲ ಜೀಪಲ್ಲಿ ಇಟ್ಕೊಂಡು ಕಾಡ್ ಎಂಟರಾಗಿ ಕೆಳಗಿಳಿದು ಈ ಕಡೆ ಹೋಗೋಣ ಈ ಕಡೆ ಹೋಗೋಣ ಅಂತ ಮಾತಾಡ್ಕೊಂಡು ನಿಂತಿರ್ತಾರಂತೆ ಅಷ್ಟರಲ್ಲಿ ಹುಲಿ ಎದುರಿಗೆ ಬಂದ್ಬಿಡುತ್ತಂತೆ ಬಂದೂಕ್ ನೋಡ್ರೆ ಜೀಪ್ ಒಳಗಿದೆ ಒಬ್ಬ ಬಂದೂಕಿನ ಲೈಸೆನ್ಸ್ ತೋರಿಸ್ತಾನಂತೆ ನೋಡು ಲೈಸೆನ್ಸ್ ಇದೆ ನನ್ನ ಹತ್ರ ಹೊಡೆದು ಬಿಡ್ತೀನಿ ನಿನ್ನ ಅಂತ ಯೋಜನೆಗಳನ್ನ ಜಾರಿಗೆ ತರುವುದು ಬೇರೆ ಗ್ರೌಂಡ್ ಲೆವೆಲ್ ಅನುಷ್ಠಾನ ಆಗೋದು ಬೇರೆ ಇದೇ ಜಾಗದಲ್ಲಿ ಕೂತ್ಕೊಂಡು ಅನೇಕ ಜನ ಅವರು ಇದುವರೆಗೂ ಎಷ್ಟು ಮನೆಗಳಿಗೆ ವಿದ್ಯುತ್ ಇತ್ತು ನಾವು ಒಂದ್ಮೇಲೆ ಎಷ್ಟು ಜನರಿಗಾಗಿದೆ ಇದುವರೆಗೂ ಎಷ್ಟು ಮನೆಗಳಿಗೆ ಎಲ್ ಪಿ ಜಿ ಇತ್ತು ನಾವು ಒಂದ್ಮೇಲೆ ಎಷ್ಟು ಜನರಿಗಾಗಿದೆ ಇದುವರೆಗೂ ಎಷ್ಟು ಮನೆಗಳಿಗೆ ಕುಡಿಯೋ ನೀರಿತ್ತು ನಾವು ಒಂದ್ಮೇಲೆ ಎಷ್ಟು ಜನರಿಗಾಗಿದೆ ಅಂಕಿ ಸಂಖ್ಯೆಗಳನ್ನು ಅವ್ರು ಕೊಡ್ತಾರೆ ಈ ದೇಶದಲ್ಲಿ ಇಂಪಾರ್ಟೆಂಟ್ ಏನು ಯೋಜನೆಗಳನ್ನು ಘೋಷಣೆ ಮಾಡದ ಅವನು ಜನರಿಗೆ ತಲುಪಿಸೋದಾ ವಾಟ್ ಡೂ ಯು ಥಿಂಕ್ ಸರ್ ನಮ್ಮ ದೇಶದ ಮಾಜಿ ಪ್ರಧಾನಿಗಳು ಗೌರವಾನ್ವಿತ ರಾಜೀವ್ ಗಾಂಧಿ ಮಾತು ಮಾತೇಳ್ತಾರೆ ಡೆವಲಪ್ಮೆಂಟ್ ಇಸ್ ನಾಟ್ ಓನ್ಲಿ ಅಬೌಟ್ ರೋಡ್ಸ್ ಅಂಡ್ ಡೆವಲಪ್ಮೆಂಟ್ ರೋಡ್ಸ್ ಅಂಡ್ ಮುಚ್ಕೊಂಡಿರ್ತೀಯ ಡೆವಲಪ್ಮೆಂಟ್ ಇಸ್ ಅಬೌಟ್ ಪೀಪಲ್ ಅಂತ ಹೌದು ನಮ್ಮ ಕಾಂಗ್ರೆಸ್ ಸರ್ಕಾರ ಪೀಪಲ್ ಸೆಂಟ್ರಿಕ್ ಆಗಿ ಹೋಗ್ತಿದೆ ಸರ್ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಒಬ್ಬ ಬಿಲ್ಡರ್ ಅಥವಾ ಒಬ್ಬ ವ್ಯಕ್ತಿ ಸೈಟ್ ತೆಗೆದು ಪಾಯ ಹಾಕಿ ಮನೆ ಕಟ್ಟಿ ಪೇಂಟ್ ಹಾಕಿರ್ತಾನೆ ಯಾರೋ ಬಂದ್ ಫಾಲ್ಸಿಲಿಂಗ್ ಮಾಡಿರೋರು ನೀವು ಕ್ರೆಡಿಟ್ ಕೊಟ್ಬಿಟ್ರೆ ಏನಾಗ್ಬೇಕು ಸರ್ ಇವತ್ತಿ ಅಭಿವೃದ್ಧಿಗೆ ಮುನ್ನುಡಿ ಬರ್ದವ್ರು ಕಾಂಗ್ರೆಸ್ ಅವರು ಪಾಯ ಹಾಕಿದವರು ಕಾಂಗ್ರೆಸ್ ಅವರು ನಾವು ಬಿಲ್ಡಿಂಗ್ ಕಟ್ಟು ಇವ್ರು ಬಂದ್ಬಿಟ್ಟು ಪ್ಯಾಚ್ ವರ್ಕ್ ಮಾಡ್ಬಿಟ್ಟು ಇದೆಲ್ಲ ಮಾಡಿದ್ ನಾವೇ ಅಂದ್ರೆ ಕ್ಲೈಮ್ ಹೆಂಗ ಒಪ್ಪತ್ತೆಡ್ ಯು ಆನ್ಸರ್ ಸರ್ ಮತ್ತೆ ಚೇಂಜ್ ಅನ್ನೋದು ಹಂಗಾದ್ರೆ ಹೇಳಿ ನೀವು ಒಪ್ಕೊಂತೀರಾ ಡಾಕ್ಟರ್ ಕೆ ಸುಧಾಕರ್ ಅವ್ರ ಹತ್ತು ವರ್ಷ ಹಂಗಾದ್ರೆ ಅಭಿವೃದ್ಧಿ ಮಾಡಿಲ್ವಾ ಹೇಳಿದೀನಿ ಪ್ಲೀಸ್ ಈ ಬಡತವಿಂದ ದೇಶ ಉದ್ದಾರ ಆಯ್ತದ ಅರೆ ನಿಮ್ ಕ್ಷೇತ್ರದಲ್ಲಿ ಏನಾಗಿದೆ ಯಾಕೆ ಹೇಳ್ತಾ ಅಂದ್ರೆ ನೋಡಿ ಜನ ಓವರ್ ದ ಪೀರಿಯಡ್ ಆಫ್ ಟೈಮ್ ಯಾವುದೇ ಸರ್ಕಾರಕ್ಕೆ ಆಂಟಿ ಇನ್ಕ್ಯುಮೆನ್ಸಿ ಬರುತ್ತೆ ನಿಮಗೆ ಆಗ್ಲಿ ನನಗೆ ಆಗ್ಲಿ ಈಗ ನನಗೂ ಒಂದು ಹತ್ತು ವರ್ಷ ಹದಿನೈದು ವರ್ಷ ಆದಮೇಲೆ ನಾನು ಎಷ್ಟೇ ಒಳ್ಳೇದು ಮಾಡಿದ್ರು ದೆರ್ ವಿಲ್ ಬಿ ಸಚ್ ಕೈಂಡ್ ಆಫ್ ಆ್ಯಂಟಿ ಇನ್ಕ್ಯುಂಬೆನ್ಸಿ ಅದು ಇಷ್ಟು ಮೇಲೆ ಒಂದು ಆ್ಯಂಟಿ ಇನ್ಕ್ಯುಂಬೆನ್ಸಿ ಬರುತ್ತೆ ಮತ್ತು ಕರೆಕ್ಟಾಗಿ ಸೆವೆಂಟಿ ಫೈವ್ ಪರ್ಸೆಂಟು ವೋಟರ್ಸ್ ಕರೆಕ್ಟಾಗಿ ಪೋಲ್ ಆಗ್ತಿಲ್ಲ ಹಾರ್ಡ್ಲಿ ಏಯ್ಟಿ ಪರ್ಸೆಂಟ್ ವೋಟ್ ಹಾಕ್ಬಿಟ್ರೇನೆ ನಾವು ಹಬ್ಬ ಮಾಡಿಬಿಡ್ತೀವಿ ನಾನು ಹೇಳೋದೇನು ಅಂದರೆ ಅವರು ಮಾಡಿರೋ ಅಭಿವೃದ್ಧಿನ ಹೇಳ್ಕೊಳ್ಳಿ ಅದು ತಪ್ಪಿಲ್ಲ ನಾವೇನೂ ಮಾಡಿಲ್ಲ ಅಂತ ಹೇಳ್ಬಿಟ್ರೆ ಒಪ್ಪಕ್ಕಾಗುತ್ತಾ ಇವರು ಫಾಲ್ ಸೀಲಿಂಗ್ ಮಾಡಿರೋದು ಇನ್ನೂ ಆ ಫಾಲ್ ಸೀಲಿಂಗು ಸರಿಯಾಗಿ ಮಾಡೋಕ್ಕಾಗಿಲ್ಲ ಓಕೆ ಪಾಯ ಹಾಕಿ ಮನೆ ಕಟ್ಟಿದವ್ರನ್ನ ಜ್ಞಾಪಕ ಮಾಡ್ಕೋಬೇಕಲ್ಲ ಸರ್ ಐಡಿಯಾಲಜಿಕಲಿ ಫೈಟ್ ಮಾಡಿ ಅಂತ ಇವತ್ತು ರಾಜಕಾರಣದಲ್ಲಿ ಐಡಿಯಾಲಜಿಕಲ್ ಫೈಟ್ ಹೋಗ್ತಿದೆ ನಮ್ಮಂಥ ಯಂಗ್ಸ್ಟರ್ಸ್ ಏನೋ ಕನ್ಸಿಟ್ಕೊಂಡು ಬಂದಿದ್ದೀವಿ ಸರ್ ರಾಜಕೀಯಕ್ಕೆ ಪರ್ಸನಲ್ ಟಾರ್ಗೆಟ್ಸ್ ಆಗುತ್ತೆ ನೀವೇನಾದರೂ ಮಾತಾಡಕ್ಕೆ ಹೋಗಿ ವೈಯಕ್ತಿಕ ವಿಚಾರಕ್ಕೆ ಬಂದುಬಿಡ್ತಾರೆ ಐಡಿಯಾಲಜಿಕಲಿ ಫೈಟ್ ಮಾಡಲಿ ನಾನು ಬಿಜೆಪಿಯವ್ರನ್ನ ಕರೆದಿದ್ದಿದೆ ನಮ್ಮ ಮಾನ್ಯ ಮೈಸೂರು ಸಂಸದರಾದಂಥ ಪ್ರತಾಪ್ ಸಿಂಹ ಅವ್ರನ್ನ ತೇಜಸ್ವಿ ಸೂರ್ಯ ಅವರು ಮಾತಾಡ್ತಿದ್ರು ನಾನು ಹೇಳಿದೆ ಸರ್ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅವರು ನೈನ್ತ್ ನಮ್ಮ ಆನರಬಲ್ ಸಿಎಂ ಪತ್ರ ಬರೆದ್ರೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ರಿಟರ್ನ್ ಲೆಟರ್ ಬರೆದಿದ್ದಾರೆ ನಾವು ಅಕ್ಕಿ ಕೊಡ್ತೀವಿ ಅಂತ ತರ್ಟೀನ್ ಮಿನಿಸ್ಟ್ರಿ ಆಫ್ ಕನ್ಸ್ಯೂಮರ್ ಅಫೇರ್ಸ್ ಅವರು ಮೀಟಿಂಗ್ ಕರೀತಾರೆ ಕೊಡಬೇಡಿ ಅಂತ ಇನ್ಸ್ಟ್ರಕ್ಷನ್ ಗೌರ್ಮೆಂಟ್ ವರ್ಕ್ಸ್ ಅವರು ನಿಲ್ಲಿಸ್ತಾರೆ ಪ್ರದೀಪ್ ಪ್ರದೀಪ್ ನೀವು ಕೇಂದ್ರ ಸರ್ಕಾರವನ್ನು ದಾಳಿ ಮಾಡುವಾಗ ರಾಜ್ಯ ಸರ್ಕಾರವನ್ನು ಇದಕ್ಕೆ ಸಿಲುಕಿಸ್ತೀರಿ ಯಾಕಂದ್ರೆ ಈಗ ನಮ್ಮ ಆಹಾರ ಮತ್ತು ನಾಗರಿಕ ಖಾತೆ ಸರಬರಾಜು ನಾಗರಿಕ ಸರಬರಾಜು ಸಚಿವರು ಬಿ ಪಿ ಎಲ್ ಕಾರ್ಡ್ದಾರರ ಪಟ್ಟಿ ಪರಿಷ್ಕರಣೆ ಮಾಡೋದಕ್ಕೆ ನಿಂತಿದ್ದಾರೆ ಹೊಸ ಕ್ರೈಟೀರಿಯಾ ತಂದಿದ್ದಾರೆ ಹಾಗಾದ್ರೆ ಕರ್ನಾಟಕದಲ್ಲಿ ಬಡವರ ಸಂಖ್ಯೆ ಕಡಿಮೆ ಕುತ್ಕೊಂಡ್ರೆ ನಾನು ಬಿಜೆಪಿ ಸಂಸದರಿಗೆ ಹೇಳೋದಿಷ್ಟೇ ಸರ್ ಈ ಅಕ್ಕಿ ವಿಚಾರದಲ್ಲಿ ನೀವು ರಾಜಕೀಯ ಮಾಡಬೇಡಿ ಬೇರೆ ತುಂಬಾ ಇಶ್ಯೂಸ್ ಇದೆ ಈ ವಿಚಾರದಲ್ಲಿ ರಾಜಕೀಯ ಬೇಡ ನನ್ನಂತ ನಿಜವಾಗ್ಲೂ ಬಡತನದಿಂದ ಬಂದವರಿಗೆ ಇದು ನೋವಾಗುತ್ತೆ ನಾವ್ಯಾರು ಬೇರೆ ವಿಚಾರದಲ್ಲಿ ಈಗ ಕೇಂದ್ರ ಸರ್ಕಾರ ಒಂದು ಮಾತು ಹೇಳ್ತದೆ ಈಶಾನ್ಯ ಭಾರತದ ರಾಜ್ಯಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಕಡೆಗಳಲ್ಲೂ ತಿಂಗಳಿಗೆ ಐದು ಕೆಜಿ ಕೇಂದ್ರ ಸರ್ಕಾರದಿಂದ ಏನು ಬರುತ್ತಿದೆ ಅಷ್ಟೇ ಹೆಚ್ಚುವರಿ ಅಕ್ಕಿಯನ್ನು ಕೊಡುವುದಿಲ್ಲ ದಟ್ ಈಸ್ ದ ಪಾಲಿಸಿ ಅಂತ ಅವರು ಹೇಳ್ತಾ ಇದ್ದಾರೆ ಈಗ ನಾಳೆ ದಿವಸ ಮಧ್ಯಪ್ರದೇಶದಲ್ಲಿ ಚುನಾವಣೆ ಇದೆ ರಾಜಸ್ಥಾನದಲ್ಲಿ ಚುನಾವಣೆ ಇದೆಯಪ್ಪ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ನವರು ರಾಜಸ್ಥಾನದಲ್ಲಿ ಕಾಂಗ್ರೆಸ್ನವ್ರು ನಾವು ಅಧಿಕಾರಕ್ಕೆ ಬಂದು ಇಪ್ಪತ್ತ ಕೆಜಿ ಅಕ್ಕಿ ಘೋಷಣೆ ಮಾಡಿದ್ರು ಅಂತ ಇಟ್ಕೊಳ್ಳಿ ಘೋಷಣೆ ಮಾಡಿದ್ರು ಅಂತ ಇಟ್ಕೊಳ್ಳಿ ಸೊ ವಾಟ್ ಈಸ್ ಯುವರ್ ಥಿಂಗ್ ಕೊಡೋ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು ಹೊತ್ತ ಸರ್ ಆ ಕಾನೂನು ದಯವಿಟ್ಟು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಏನಿದೆ ರಾಜ್ಯ ಸರ್ಕಾರಗಳಿಗೆ ಅವ್ರ ಡಿಮ್ಯಾಂಡ್ ಪ್ರಕಾರ ಕೊಡಬೇಕು ಅಂತ ಇದೆ ಡಿಮ್ಯಾಂಡ್ ಪ್ರಕಾರ ಸ್ಟಾಕ್ ಇದೆ ಸರ್ ಸ್ಟಾಕ್ ಇತ್ತು ನಾವ್ ಇದ್ದಿದ್ದಕ್ಕೆ ಕೇಳಿದ್ದು ಈಗ ಇವರು ಅದನ್ನು ಪ್ರೈವೇಟ್ ಪಾರ್ಟೀಸ್ಗೆ ಕೊಡಕ್ಕೆ ರೆಡಿ ಇದ್ದಾರೆ ಎಥನಾಲ್ ಪ್ರೊಡಕ್ಷನ್ಗೆ ಡೈವರ್ಟ್ ಮಾಡ್ತಿದ್ದಾರೆ ಅಕ್ಕಿನ ನಾನು ಹೇಳ್ತಾ ಇರೋದು ಸರ್ ನೀವು ಇಲ್ಲದೆ ಇರೋ ಸ್ಟಾಕನ್ನು ಕೊಡಬೇಡಿ ಇದರಿಂದ ಫುಡ್ ಕ್ರೈಸಿಸ್ ಆಗಲ್ಲ ಸರ್ ರಾಜ್ಯ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದು ತೀರ್ಮಾನ ತಗೊಳ್ಳುವಾಗ ನಮ್ದು ಒಂದು ಥಿಂಕ್ ಟ್ಯಾಕ್ ಅಂತಿರುತ್ತಲ್ವ ಸರ್ ನಾವು ಸುಮ್ಮ ಸುಮ್ಮನೆ ಆಗಲ್ವಾ ಅರ್ಥಶಾಸ್ತ್ರದ ಬಗ್ಗೆ ಅರಿವೇ ಇಲ್ಲದೆ ನಾವು ತೀರ್ಮಾನ ಅಯ್ಯೋ ಅಯ್ಯೋ ಅಯ್ಯೋ